ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಲಿಂಕ್ ಕೆನಲ್ ವಿಚಾರವಾಗಿ ಪ್ರತಿಭಟನೆಗಳು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದು, ಇದರ ಅನ್ವಯ ಇಂದು BJP ಮಹಿಳಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸುಮಿತ್ರಮ್ಮರವರೊಂದಿಗೆ ನಮ್ಮ ವರದಿಗಾರರು ಮಾತನಾಡಿ, ಕೇಂದ್ರ ಸಚಿವರಾದ ವಿ ಸೋಮಣ್ಣನವರ ಮಾರ್ಗದರ್ಶನದಲ್ಲಿ ಸುರೇಶ್ ಗೌಡರ ನಾಯಕತ್ವದಲ್ಲಿ ಈಗಾಗಲೇ ಗೃಹ ಸಚಿವರ ಮನೆಗೆ ಮುತ್ತಿಗೆ ಹಾಕಲಾಗಿದ್ದು, ಯಾವುದೇ ಕಾರಣಕ್ಕೂ ರಕ್ತ ಬೇಕಾದರೆ ಕೊಟ್ಟೆವು, ನೀರು ಕೊಡುವುದಿಲ್ಲ ಎಂಬ ಧ್ಯೇಯದೊಂದಿಗೆ ಪ್ರತಿಭಟಿಸಲಾಗುತ್ತಿದ್ದು, ಈ ವರ್ಷದ ಕೊನೆಯ ಹಂತದಲ್ಲಿರುವ ವ್ಯವಸಾಯದಲ್ಲಿ ಹೆಚ್ಚು ಮಹಿಳೆಯರು ಕೆಲಸದ ನಿಮಿತ್ತ ಭಾಗಿಯಾಗುತ್ತಿದ್ದು, ಇನ್ನು ಮುಂದೆ ನಡೆಯುವ ಪ್ರತಿಭಟನೆಯಲ್ಲಿ ಹೆಚ್ಚು ಮಹಿಳೆಯರು ಪಾಲ್ಗೊಳ್ಳುತ್ತಿದ್ದು, ಇದರ ಅನ್ವಯ Congress ಸರ್ಕಾರ ಎಚ್ಚೆತ್ತುಕೊಂಡು ಕಾಮಗಾರಿ ನಿಲ್ಲಿಸದೇ ಇದ್ದರೆ ಪ್ರತಿಭಟನೆ ದಿಕ್ಕನ್ನೇ ಬದಲಾಯಿಸಲಾಗುವುದು ಎಂದು ಎಚ್ಚರಿಸಿದರು. ಮಾನ್ಯ DK Shivkumar ಅವರು ಸಂಬಂಧಿಕರನ್ನ ಉಳಿಸಿಕೊಳ್ಳಲು ಕುಣಿಗಲ್ ಕ್ಷೇತ್ರಕ್ಕೆ ನೀರು ಕೊಂಡೊಯ್ಯುವುದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ತಾಲೂಕಿನಲ್ಲಿ ನಮಗೆ ನೀರಿಗೆ ಅಭಾವವಿದೆ. ಇದನ್ನ ಮನಗಂಡು ಮತ್ತೊಮ್ಮೆ ಸರ್ಕಾರ ಪರಿಶೀಲನೆ ಮಾಡಿ ಕಾಮಗಾರಿಯನ್ನ ತಡೆಯಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಪ್ರತಿಭಟನೆ ಹೆಚ್ಚಿನದಾಗಿ ಭಾಗಿಯಾಗೋದು ಕರೆಯನ್ನು ನೀಡ್ತೀರಾ?
ನೀಡ್ತೀವಿ ಕರೆಯನ್ನು. ನಮ್ಮ ಜಿಲ್ಲಾ ಮೋರ್ಚಾದವರಾಗಿರ್ಬೋದು, ಜಿಲ್ಲೆ ಎಲ್ಲ ಕಡೆಗೂ ನಾವು ಪ್ರತಿಭಟನೆಗೆ ಕರಿತೀವಿ ಅವ್ರನ್ನೆಲ್ಲ.
ಇಲ್ಲಿವರೆಗೂ ಯಾವುದೇ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಭಾಗಿಯಾಗ್ತಿಲ್ಲ ಅಂದ್ರೆ ಈ ವಿಚಾರದಲ್ಲಿ ಏನಾದ್ರೂ ತಾರತಮ್ಯ ಆಗಿದೆ ಅನ್ನೋ ಭಾವನೆ ಇದೆಯಾ?
ಏನು ತಾರತಮ್ಯ ಇಲ್ಲ. ಇವಾಗ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳು ಅದು ಇದ್ದಾವೆ, ಆದರೂ ಸ್ವಲ್ಪ ಜನಗಳು ಬರ್ತಾ ಇರ್ತಾರೆ ಮಹಿಳೆಯರು.
Thank you.
ಕೇಂದ್ರ ಸಚಿವರಾದ ಸೋಮಣ್ಣನವರು, ನಮ್ಮ ಗ್ರಾಮಾಂತರದ ಶಾಸಕರಾದಂಥ ಸುರೇಶ್ ಗೌಡ್ರು ಅವರ ನೇತೃತ್ವದಲ್ಲಿ ಅವರು ರಕ್ತ ಕೊಟ್ಟೆವು ನೀರು ಬಿಡಲ್ಲ ಅಂತ ಹೇಳಿ ನಾವು ಅವ್ರ ಮಾರ್ಗದರ್ಶನದಲ್ಲೇ ನಾವು ನಡಿತೀವಿ. ಇವತ್ತು ಏನು ಲಿಂಕು ಕೆನಾಲ್ದು ಮಾಡಿದ್ದಾರೆ DK Shivkumar, ನಾವು ಅದನ್ನು ತಡೆ ಹಿಡಿಯೋವರೆಗೂ ನಿಲ್ಲಿಸೋವರೆಗೂ ನಾವು ಮಾತ್ರ ಬಿಡೋದಿಲ್ಲ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿಲ್ಲ ಅಂತ ಕೇಳ್ತಾವ್ರೆ. ಮಹಿಳೆಯರಿಗೆ ಈಗ ಅವ್ರಿಗೆ ಸ್ವಲ್ಪ ಕೆಲಸ ಕಾರ್ಯಗಳು ಇರುವುದರಿಂದ ಮಹಿಳೆಯರು ಬರಲ್ಲ. ಈ ಮುಂದೆ ಅದೇ ಕ್ಯಾನಲ್ಲು ನೀರಿಗಾಗಿ ಹೋರಾಟ ಮಾಡಿ ನಮ್ಮ ಮಹಿಳಾ ಮೋರ್ಚಾದಿಂದ ಜನಗಳು ಎಲ್ಲ ಜಿಲ್ಲೆಯಿಂದಲೂ ಕರ್ಸ್ಕೊಂಡು ನಾವು ಉಗ್ರ ಹೋರಾಟ ಮಾಡ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರ ನಿಲ್ಲಿಸಲಿಲ್ಲ ಅಂತಂದರೆ ಇನ್ನು.